ನಾನು ಮೊದಲನೇದಾಗಿ ಬಸರಡ್ಡಿ ಅವರಿಗೆ, ಜಿಲ್ಲಾಧ್ಯಕ್ಷರವರು, ಅವರಿಗೆ ನಾನು ಹೇಳೋದು, ನೀವು ಮೊದಲು ಏನಿದ್ದಿರಿ, ನೀವಿವಾಗ ಏನಾಗಿರಿ, ಏನು ಮಾತಾಡಬೇಕು ಅಂತಕ್ಕಂಥದ್ದು ಮೊದಲು ನೀವು ತಿಳಿದು ಮಾತಾಡ್ಬೇಕಂತ ನಂದೊಂದು ವೈಯಕ್ತಿಕ. ಆಮೇಲೆ ಈಗ ರಾಜಕೀಯದಲ್ಲಿ ನೀವು ನಿಮ್ಮ ಸೋದರ ಮಾವನವರು ಅವ್ರ ಬಲ್ಲಿರ್ತಕ್ಕಂಥ ಎಲ್ಲ ವ್ಯವಹಾರಗಳನ್ನು ತಮಗೆ ನೀಡಿ ತಾವು ಸಬಲರಾಗಲಿ, ರಾಜಕೀಯದಲ್ಲಿ ಮುಂದೆ ಬರಲಿ ಅಂತ ತಿಳ್ಕೊಂಡು ಬೆಳೆಸಿದ್ರು. ಅಂಥವ್ರನ್ನ ಮರೆತು ಇವತ್ತೇನಾದಂದ್ರೆ ಅಧಿಕಾರದ ಎಲ್ಲ ಅನುಭವಿಸಿ ಈಗ ಸೋಕಿ ಮಾತಾಡೋದು ಬಿಡಬೇಕಂತ ನಾನು ಹೇಳ್ತಾ ಇರೋದು. ಒಂದೇನಂದರೆ, ನಿಮ್ಮ ಮಾವನವರ ಆಶೀರ್ವಾದದಿಂದ ಬೋರ್ವೆಲ್ ಏಜೆಂಟ್ರಾಗಿ ಅವರ ಒಂದು ಅಧಿಕಾರದಲ್ಲಿ ಕೊಳವೆ ಬಾವಿಗಳನ್ನು ಕೊರೆಯದೆ ಸಾವಿರಾರು ಬೋರ್ವೆಲ್ಗಳು ಏನದಪ್ಪ ಅಂತಂದ್ರೆ ನಕಲಿ ದಾಖಲಾತಿಗಳನ್ನು ಸೃಷ್ಟಿ ನೀವು ಏನದಪ್ಪ ಅಂತಂದ್ರೆ ದುಡ್ಡು ಹೊಡೆದದ್ದು ನಮಗೆಲ್ಲ ಗೊತ್ತು. ಆದರೆ ನಿಮ್ಮ ನಾಯಕರಾಗಿರ್ತಕ್ಕಂಥ ಮಾನ್ಯ ಮಲ್ಲಿಕಾರ್ಜುನ್ ಸಾಹೇಬರ ಮಾರ್ಗದರ್ಶನದಲ್ಲಿ ನಾವು ನಡಿತೀವಿ ಅಂತ ತಿಳ್ಕೊಂಡು ಅವತ್ತು ದೊಡ್ಡ ದೊಡ್ಡದಾಗಿ ಪ್ರತಿಭಟನೆಯಲ್ಲಿ ಭಾಷಣ ಬಿಗದ್ರಿ, ಒಪ್ಪಿಕೊಳ್ತೀವಿ. ಆದರೆ ಅದೇ ನಿಮ್ಮ ಶಬ್ದ ಖಾತೆ ಸಚಿವರಾಗಿರ್ತಕ್ಕಂಥ ಬಾಬುರಾವ್ ಚಿಂಚನಸೂರವರು ಪತ್ರಿಕಾಗೋಷ್ಠಿ ನೀಡಿದಾಗ ಇಲ್ಲಿ Gurumitkal ಕ್ಷೇತ್ರಕ್ಕೆ ತಂದಿರತಕ್ಕಂಥ ಅನುದಾನ ನಿಮ್ಮ ಅಪ್ಪಗೆ ಹುಟ್ಟಿದರೆ ನೀವು ಆ ದಾಖಲಾತಿಗಳನ್ನು ತೋರಿಸುವ ಅಂತ ಒಂದು ಮಾತು ಹೇಳಿದ್ರಿ. ಯಾಕಂದ್ರೆ ಅವ್ರು ಹಿರಿಯರು. ಆ ಒಂದು ಸಭೆಯಲ್ಲಿ ಪ್ರಜಾಸೌಧ ಅಡಿಗಲ್ಲು ಸಮಾರಂಭದಲ್ಲಿ ಯಾವುದೋ ಸಣ್ಣ ಪುಟ್ಟ ಗದ್ದಲ ಆದರೆ ನಮ್ಮ ಶಾಸಕರು ಏನಾದಪ್ಪ ಅಂತಂದ್ರೆ ದೊಡ್ಡ ಸ್ಥಾನ ಮಾಡಿ ವಯಸ್ಸಾದರಾರ, ಅನುಭವಸ್ಥರಾರ, ಅದಕ್ಕಾಗಿ ಅವರಿಗೆ ಗೌರವ ಕೊಡಬೇಕು, ನಮ್ಮ ಕರ್ತವ್ಯ ಅಂತ ತಿಳ್ಕೊಂಡು ಹೇಳಿದರು. ಆದ್ರೆ ಆ ದೊಡ್ಡ ಸ್ಥಾನಕ್ಕೆ ನೀನು ಉಳಿಸ್ಕೊಳ್ಳಿಲ್ಲ. ಯಾಕಂದರೆ ನಿಮ್ಮ ಅಪ್ಪಗೆ ಹುಟ್ಟಿದರೆ ಅಂತಕ್ಕಂಥ ಶಬ್ದ ನಿಮ್ಮ ಬಾಯಿಂದ ಬರಬಾರ್ದಾಗಿತ್ತು, ಅದು ನಿಮ್ಮ ವಯಸ್ಸಿಗೆ ಶೋಭೆ ಅಲ್ಲ. ಆದರೆ ಆವಾಗ ನೀವು ಮಾತನಾಡುವಾಗ ಖರ್ಗೆ ಸಾಹೇಬರು ಮಾರ್ಗದರ್ಶನದಲ್ಲಿ ನಾವು ಬೆಳಿತೀವಿ ಅಂತ ತಿಳ್ಕೊಂಡು ನೀವು ಹೇಳಿದವರು ಅಂಥ ಶಬ್ದವನ್ನು ಬಳಸಿದಾಗ ನಿಮ್ಮ ಖರ್ಗೆ ಸಾಹೇಬರ ಮಾರ್ಗದರ್ಶನ ಎಲ್ಲಿ ಹೋಯಿತು? ಇನ್ನೊಂದೇನೆಂದರೆ, ನಮ್ಮ ಇದೇ ಒಂದು ಸಂಸ್ಕೃತಿ ಸಾಹೇಬರಲ್ಲಿ ಏನದಪ್ಪ ಅಂದ್ರೆ ನಿಮಗೆ ನಡೆಸ್ತಾ ಇದ್ದರೆ, ನಿಮಗೆ ತಿಳಿಸ್ತಾ ಇದ್ದರೆ, ಅದಕ್ಕೆ ನಿಮಗೆ ಶೋಭೆ ತರ್ತಿತ್ತು ಅಂದರೆ ಅದಕ್ಕೆ ನಮ್ಮದು ಅಭ್ಯಂತರ ಇಲ್ಲ. ಅದಕ್ಕೆ ಏನದಪ್ಪ ಅಂದ್ರೆ ನಮ್ಮ ಮತಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಲ್ಲ ಸಾರ್ವಜನಿಕರು ಅದನ್ನು ಗಮನಿಸ್ತಾ ಇದ್ದಾರೆ. ಒಂದು, ನೀವು ಏನು ಮಾಡ್ತಾಯಿದ್ರಿ Gurumitkal ಮತಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ ಲೀಡರ್ದವ್ರಂದರೆ, 2018ರ ವಿಧಾನಸಭಾ ಚುನಾವಣೆ ಆಗಲಿ, ಆಮೇಲೆ 24ರವರೆಗೆ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ಆಗಲಿ ಜನರು ನಿಮ್ಮನ್ನೆಲ್ಲರೂ ಧಿಕ್ಕರಿಸ್ಯಾರ.
ಅದಕ್ಕೆ ನೀವೇನದಪ್ಪ ಅಂದ್ರೆ ಇವತ್ತು ಮನೆಯಾಗ ಕುಂತೋರಿದ್ರಿ ನೀವು. ನಾವಲ್ಲಿ ಏನಾದರೂ ನಾಯಕರಿಗೆ ಮುಖ ತೋರಿಸ್ಬೇಕು ಅಂತ ತಿಳ್ಕೊಂಡು ಇಂಥವೆಲ್ಲ ಏನಾದಪ್ಪ ಅಂತಂದ್ರೆ ಸಣ್ಣ ಪುಟ್ಟ ವಿಷಯಗಳನ್ನ ಹಿಡ್ಕೊಂಡು ನೀವು ಪ್ರತಿಭಟನೆ ಕೊಂಟ್ರಿ, ನಿಮಗೆ ಮುಖ ತೋರ್ಸೋಕೆ ಅಲ್ಲಿ ಜಾಗ ಇಲ್ಲ. ನೀವು ಮುಖ ತೋರಿಸ್ಬೇಕಂತ ನೀವು ಹೋದರೂ ಕೂಡ ಅಲ್ಲಿ ನಿಮ್ಮಿರ್ತಕ್ಕಂಥ ನಾಯಕರಿಗೆ ನಿಮ್ಮ ಮುಖ ನೋಡೋಕ್ಕೂ ಅವರು ನೋಡೋಕ್ಕೆ ತಯಾರಿಲ್ಲ. ಅದಕ್ಕಾಗಿ ನೀವೇನದಪ್ಪ ಅಂದ್ರೆ ಯಾವುದೇ ಹೇಳಿಕೆ ಕೊಟ್ಟರು ಒಂದು ಏನದಪ್ಪ ಅಂದ್ರೆ ನಿಮ್ಮ ಬಾಯಿ ಹಿಡಿತದಲ್ಲಿ ಇರಲಿ. ಅದು ಯಾರಿಗೆ ಅನ್ವಯಿಸ್ತದ, ನಾವೇನು ಮಾತಾಡಬೇಕು, ನಾವು ಯಾಕೆ ಮಾಡ್ಲಕತ್ತೀವಿ ಅಂತಕ್ಕಂಥದ್ದು ಒಂದು ನೀವು ತಿಳ್ಕೊಬೇಕಾದದ್ದು ನಾನು ಹೇಳ್ತೀನಿ. ಯಾಕಂದ್ರೆ ಬುದ್ಧಿವಂತರು ವಿಚಾರ ಮಾಡೋ ಶಕ್ತಿ ಇರಬೇಕು, ಪರಿಜ್ಞಾನ ಇರಲಾರ್ದೆ ಮಾತಾಡೋಕ್ಕೆ ಹೋಗ್ಬಾರ್ದು. ಒಂದೇನದಂದ್ರೆ ಆ ಪ್ರತಿಭಟನೆಯಲ್ಲಿ ನೇಪಾಳ ವಿಷಯ ಎಂಬುದು ಒಂದು ತೊಗೊಂಡ್ಬಿಟ್ರು. ನೇಪಾಳದಲ್ಲಿ ಆಗ್ತಕ್ಕಂಥ ಗಲಾಟೆ ಒಂದು ಸ್ವಲ್ಪ ದಿನದಾಗ ಬರ್ತದಂತ ತೊಗೊಂಡ್ರು. ಆದ್ರೆ ಅದು ಗುರುಮಿಟ್ಕಲ್ಗೆ ಸಂಬಂಧ ಪಡಂಗಿಲ್ಲ ಅಂತ ನೀವು ತಿಳ್ಕೊಂಡಿಲ್ಲ. ಯಾಕಂದರೆ ಅಧಿಕಾರದಲ್ಲಿ ಇದ್ದವರು ನೀವು, ಕಾಂಗ್ರೆಸ್ನವರು, ಸರ್ಕಾರ ನಿಮ್ಮದು. ಇಲ್ಲಿ ಏನದಪ್ಪ ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಜನ ಇವತ್ತು ರೊಚ್ಚಿಗೆದ್ದಾರ. ಆದರೆ ಅದು ರೊಚ್ಚಿಗೆದ್ದು ಅವ್ರು ಮನಸ್ಸು ಮಾಡಿದರೆ ನೇಪಾಳ ಸಂದರ್ಭ ಬರ್ತಕ್ಕಂಥದ್ದು ನಿಮ್ಮ ಕಾಂಗ್ರೆಸ್ನವ್ರಿಗೆ, ಅದು ನಮಗಲ್ಲ. ಅದು ನೀವು ತಿಳ್ಕೊಂಡು ಮಾತಾಡಬೇಕು. ನೀವು ಬಸರೆಡ್ಡಿ ಅವರೇ, ಜಿಲ್ಲಾಧ್ಯಕ್ಷರಾದಂಥ ಬಸರೆಡ್ಡಿ ಅವರೇ, ನೀವು ಸಾಕಷ್ಟು ಈಗ ಆಸ್ತಿ ಮಾಡಿರಿ. ಎಲ್ಲಿ ಇಲ್ಲಿ ಬಿಟ್ರಿ ಈಗ ಕರ್ನಾಟಕದಾಗ ನಮ್ಮ Gurumitkal ಮತಕ್ಷೇತ್ರದ ಬಿಟ್ಟು ಈಗ ಏನಪ್ಪ ಅಂದ್ರೆ ಬೇರೆ ರಾಜ್ಯದಾಗ ಹೋಗಿ ನಾರಾಯಣಪೇಟೆಯಲ್ಲಿ ಸಾಕಷ್ಟು ನೀವು ಆಸ್ತಿ ಮಾಡಿರಿ. ಎಲ್ಲಿಂದ ಮಾಡಿದ್ರಿ ಆಸ್ತಿ? ಅದು ಯಾಕಂದರೆ ನಿಮ್ಮ ಹೊಲದಲ್ಲಿ ಏನಾದರೂ ಜಮೀನು ಮಾಡಿ ಅಲ್ಲಿ ಏನಾದರೂ ಗೆಡ್ಡೆ ಗೆಣಸು ಬೆಳೆದ್ರೆ ಇಲ್ಲಲ್ಲ, ಅದಿದೆ ಮತ್ತೆ ಇದೆ ಬೋರ್ವೆಲ್ ಹಾಕಿ. ಯಾಕಂದ್ರೆ ನಿಮ್ಮಂಗೆ ನಮ್ಮ ಶಾಸಕರ ಮನೆ ಒಳಗೆ ಯಾರೇನು ಗುತ್ತೇದಾರ ಮಾಡೋರಿಲ್ಲ, ಯಾರೇನು ಬೋರ್ವೆಲ್ ಪಾಯಿಂಟ್ಗಳು ಹಾಕಾರಿಲ್ಲ, ಅವೆಲ್ಲ ನೀವು ಮಾಡ್ತೀರಿ. ಯಾಕಂದ್ರೆ ನಾವು ಮಾಡೋದು ಜನರ ಪರ, ಜನರಿಗಾಗಿ. ನಮಗೇನೋ ಅವಕಾಶ ಕೊಟ್ರೆ ನಮ್ಮ ಜನರಿಗೆ ನಾವೇನು ಅನುಕೂಲ ಮಾಡಿಕೊಡ್ಬೇಕಂತ ತಿಳ್ಕೊಂಡು ನಮ್ಮ ಶಾಸಕರು ಏನಪ್ಪ ಅಂದ್ರೆ ವಿಧಾನಸೌಧದೊಳಗಾಗಲಿ ಹೊರಗಾಗಲಿ ಜನರ ಪರ ಕೆಲಸ ಮಾಡ್ಬೇಕಂತ ತಿಳ್ಕೊಂಡು ಹೋರಾಟ ಮಾಡಿ ತಂದಿರ್ತಕ್ಕಂಥ ಅನುದಾನ ಏನದಪ್ಪ ಅಂದ್ರೆ ಸಮರ್ಪಕವಾಗಿ ಮಾಡ್ತಾ ಇದ್ದಾರೆ. ಒಂದೇನದಂದರೆ ಒಂದು ಒಂದು ಕೆಟ್ಟ ಶಬ್ದಗಳು ನಮ್ಗೆ ಏನದಪ್ಪ ಅಂದ್ರೆ ನಾನು ನಮ್ಮ ವಿಷಯಕ್ಕೆ ನೀವೆಲ್ಲ ಅಷ್ಟೇ ಪ್ರತಿಭಟನೆ ಮಾಡಿದ್ರಿ, ನಿಮ್ಮ ಬಾಯಿ ಒಳಗೆ ಎಂತೆಂಥ ಕೆಟ್ಟ ಶಬ್ದಗಳು ಬರ್ತಾವ ಅದು ನೀವು ಅರ್ಥ ಮಾಡ್ಕೋಬೇಕು. ಒಂದೇನದಂದರೆ ನೀವು ನಮ್ಮ ಖರ್ಗೆ ಸಾಹೇಬರು ಮಾಡಿದ ಶಾಲೆಗಳಿಗೆ, ಹಾಸ್ಟೆಲ್ಗಳಿಗೆ, ದವಾಖಾನೆಗಳಿಗೆ ನಿಮ್ಗೆ ಸುಣ್ಣ ಹಚ್ಚಕ್ಕಾಗವಲ್ದು, ನಮ್ಮ ಬಾಬುರಾವ್ ಸಾಹೇಬ್ ಮಾಡಿದ್ದೆಲ್ಲ ರೋಡ್ಗಳಿಗೆ ತಗ್ಗಿಗೆ ಮಣ್ಣು ಹಾಕೋದಾಗವಲ್ದು ಅಂತ ನೀವು ಹೇಳ್ತೀರಿ. ಮತ್ತು ಇಲ್ಲಿ ಏನದಪ್ಪ ಅಂದ್ರೆ ಪ್ರಜಾಸೌಧಕ್ಕೆ 8 ಕೋಟಿ 60 ಲಕ್ಷ ನಿಮ್ಮ ಅಪ್ಪನ ಮನೇಲಿಂದ ತಂದೇನಂತ ಕೇಳ್ತಿರಲ್ಲ ನೀವು. ಮತ್ತು ಅದೇ ಇದು ಎಲ್ಲ ರೋಡುಗಳು ಮಾಡಿವಿ, ಹಾಸ್ಟೆಲ್ ಮಾಡಿವಿ, ದವಾಖಾನೆ, ಮತ್ತು ಅದೇ ಯಾರಪ್ಪಂದು ಅದು ನಾವು ಕೇಳ್ಬೋದಲ್ಲ. ಆದ್ರೆ ನಿಮ್ಮಂಗೆ ನಾವು ಕೇಳಲ್ಲ. ಯಾಕಂದ್ರೆ ನಿಮ್ಮಷ್ಟು ಸಣ್ಣತನ ಬುದ್ಧಿ ನಮಗೆ ಬಂದಿಲ್ಲ. ಅದಕ್ಕೆ ನಾವೊಂದು ನಿಮ್ಗೆ ಏನದಪ್ಪ ಅಂದರೆ Gurumitkal ಮತಕ್ಷೇತ್ರದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಮುಖಂಡರಿಗೆ, ನಾಯಕರಿಗೆ ನಾ ಏನು ಹೇಳ್ತೇನೆ ಅಂದ್ರೆ 1972 ಅಲ್ಲಿಂದ ಇಲ್ಲಿವರೆಗೂ ಈ Gurumitkal ಮತಕ್ಷೇತ್ರದಲ್ಲಿ ನಿಂದಿರ್ಲಿಕ್ಕೆ ಕಾಂಗ್ರೆಸ್ನವ್ರಿಗೆ ಯಾರು ಕಣ್ಣಿಗೆ ಕಾಣ್ತಾ ಇಲ್ಲ. ಯಾಕಂದರೆ ಇದ್ದವರಿಗೆ ಏನಾದಪ್ಪ ಅಂತಂದ್ರೆ ಆ ಯೋಗ್ಯತೆ ಇಲ್ಲ. ನಿಮಗೆ ಕ್ಷೇತ್ರ ಬಗ್ಗೆ ಅಭಿಮಾನ, ಸ್ವಾಭಿಮಾನ, ಆ ಕ್ಷೇತ್ರ ಬಗ್ಗೆ ಕಳಕಳಿ ಇದ್ದರೆ ಇದೇ ಗುರುಮಿಟ್ಕಲ್ಲಿರ್ತಕ್ಕಂಥವ್ರು ಒಬ್ಬರನ್ನ ಏನಾದಪ್ಪ ಅಂತಂದ್ರೆ ಟಿಕೆಟ್ ತೊಗೊಂಡು ನಿಂದ್ರಿಸ್ರಿ. ಆಗಲ್ಲ, ಒಬ್ರು ಟಿಕೆಟ್ ತರ್ತ್ರಿ, ಇನ್ನೊಬ್ರು ಇನ್ನೊಂದು ಕಡೆಗೆ ಹೋಗಿ ನಿಂತು ಅವ್ರನ್ನ ಸೋಲಿಸ್ತೀರಿ.